ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ದೇವರ ದಿವ್ಯ ಉದ್ಯಾನದಲ್ಲಿ ಪರಿಮಳಯುಕ್ತ ಹೂವು. ನಾನು ಮುಳ್ಳಲ್ಲ, ನಾನು ಸಂತೋಷದ ಸುಗಂಧವನ್ನು ಹರಡುವ ಪುಷ್ಪವಾಗಿದ್ದೇನೆ. ನಾನು ನಿರಂತರವಾಗಿ ಸ್ಮರಣಾರ್ಥ ಯಾತ್ರೆಯಲ್ಲಿರುತ್ತೇನೆ. ನನ್ನ ಮನಸ್ಸು ಶುದ್ಧತೆಯ ಸುಗಂಧದಿಂದ ತುಂಬಿದೆ. ನಾನು ನನ್ನ ಉನ್ನತ ಸ್ಮರಣೆಯಿಂದ ಇತರರನ್ನು ಸುಗಂಧಭರಿತರನ್ನಾಗಿ ಮಾಡುತ್ತೇನೆ. ಮಾಸ್ಟರ್ ಗಾರ್ಡನರ್ ನನ್ನನ್ನು ದೈವಿಕ ಹೂವಿನನ್ನಾಗಿ ಮಾಡಿದ್ದಾರೆ. ನಾನು ಆತ್ಮ, ಬಾಬಾರ ಪ್ರೀತಿಯ ಅಮರ ಪ್ರತಿಮೆ ಮತ್ತು ನಿತ್ಯ ಶ್ರೇಷ್ಠತೆಯ ಮಗು. ನಾನು ಉನ್ನತ ಆಧ್ಯಾತ್ಮಿಕ ಆನಂದ ಮತ್ತು ಪರಮ ಶಾಂತಿಯ ಸ್ಥಿತಿಯಲ್ಲಿ ಇರುತ್ತೇನೆ. ನಾನು ನನ್ನ ಹಂತವನ್ನು ಪರಿಶೀಲಿಸುತ್ತೇನೆ ಮತ್ತು ಸತೋಪ್ರಧಾನನಾಗುತ್ತೇನೆ. ನಾನು ಸಂತೋಷದಿಂದ ಮನೆಗೆ ಹಿಂತಿರುಗುತ್ತಿದ್ದೇನೆ. ನಾನು ಬಾಬಾರ ದಿವ್ಯ ದರ್ಬಾರದಲ್ಲಿ ಜ್ಞಾನದ ಪ್ರಕಾಶ ಹರಡುತ್ತಾ ಆನಂದದಲ್ಲಿ ಲೀನವಾಗಿರುವ ದೇವತೆ. ನಾನು ಸಾಮಾನ್ಯನಲ್ಲ. ನಾನು ದೇವರ ಆಸ್ಥಾನದಲ್ಲಿ ಉನ್ನತ ರತ್ನ. ನಾನು ತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಶುದ್ಧತೆಯ ಸಾಕಾರವಾಗುತ್ತೇನೆ. ನಾನು ನಿರಂತರವಾಗಿ ಜ್ಞಾನದ ರತ್ನಗಳನ್ನು ದಾನ ಮಾಡುತ್ತೇನೆ. ನನ್ನ ಪ್ರತಿಯೊಂದು ಆಲೋಚನೆಯೂ ಸುಗಂಧ ಮತ್ತು ಶಕ್ತಿಯಿಂದ ತುಂಬಿರುತ್ತದೆ. ನಾನು ದುರ್ಗುಣಗಳಿಂದ ದೂರವಿರುತ್ತೇನೆ. ನಾನು ಆತ್ಮ ಪ್ರಜ್ಞೆಯಲ್ಲಿ ಕಂಪನಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ದೈವಿಕ ಪ್ರೀತಿಯ ಪರಿಮಳವನ್ನು ಹರಡುತ್ತೇನೆ. ಮಾಯೆಯ ಬಿರುಗಾಳಿ ಬೀಸಿದರೂ ನಾನು ಸ್ಥಿರವಾಗಿರುತ್ತೇನೆ. ನಾನು ನನ್ನ ಅರಿವು ಮತ್ತು ಶಕ್ತಿಯಿಂದ ಮಾಯೆಯನ್ನು ಜಯಿಸುತ್ತೇನೆ. ನಾನು ದೇವರ ಸ್ಮರಣೆಯ ದೈವಿಕ ಪರಿಮಳದಿಂದ ತುಂಬಿದ್ದೇನೆ. ನಾನು ನನ್ನ ಕಂಪನಗಳ ಮೂಲಕ ಇತರರನ್ನು ಹೂವುಗಳನ್ನಾಗಿ ಮಾಡುತ್ತೇನೆ. ನಾನು ಒಂದು ಕ್ಷಣದಲ್ಲಿದೇ ಬಂಧನಗಳಿಂದ ಮುಕ್ತವಾಗಿ ಶಾಂತಿ ಮತ್ತು ಪರಮ ಆನಂದದ ಸ್ಥಿತಿಯಲ್ಲಿ ಲೀನವಾಗುತ್ತೇನೆ. ನಾನು ಜ್ಞಾನ ಸಾಗರದ ಯೋಗ್ಯ ಮಗು. ನಾನು ಆಧ್ಯಾತ್ಮಿಕ ಪರಿಮಳದ ಮೂಲಕ ಇತರರನ್ನು ಉದ್ಧರಿಸುತ್ತೇನೆ. ನನ್ನ ಅಧ್ಯಯನವು ಇತರರಲ್ಲಿ ಪರಿವರ್ತನೆಯನ್ನು ತರುತ್ತದೆ.
ದೇವರ ಸ್ವರ್ಗದ ಕನಸನ್ನು ಪೂರೈಸುವವನು ನಾನು. ನಾನು ನನ್ನ ಆತ್ಮವನ್ನು ಸದ್ಗುಣಗಳು ಮತ್ತು ಶುದ್ಧತೆಯಿಂದ ಅಲಂಕರಿಸುತ್ತೇನೆ. ನಾನು ಗೊಂದಲಕ್ಕೊಳಗಾಗಿಲ್ಲ, ನನ್ನ ಗಮ್ಯಸ್ಥಾನವನ್ನು ನಾನು ತಿಳಿದಿದ್ದೇನೆ. ನಾನು ಯೋಗದ ಸ್ಥಿತಿಯಲ್ಲಿ ಇರುತ್ತಾ ಜಗತ್ತಿನ ಆತ್ಮಗಳಿಗೆ ಶಾಂತಿ ಮತ್ತು ಸಂತೋಷದ ತರಂಗಗಳನ್ನು ಕಳುಹಿಸುತ್ತೇನೆ. ನಾನು ಎಲ್ಲ ಆಕರ್ಷಣೆಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಅಂತರ್ಮುಖಿಯಾಗಿರುತ್ತೇನೆ ಮತ್ತು ಸ್ವಯಂ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಎಲ್ಲಿದ್ದರೂ ಆತ್ಮಪ್ರಜ್ಞೆಯ ಕಿರಣಗಳನ್ನು ಹರಡುತ್ತೇನೆ. ನಾನು ಬಾಬಾರ ವಿಧೇಯ, ಸಿಹಿ ಮತ್ತು ಶಕ್ತಿಶಾಲಿ ಮಗು. ನಾನು ನಿರಂತರವಾಗಿ ಆತ್ಮಪ್ರಜ್ಞೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಶಕ್ತಿಯ ಸಾಕಾರ, ದೈವಿಕ ದೃಢ ಸಂಕಲ್ಪದಿಂದ ತುಂಬಿದ್ದೇನೆ. ನಾನು ದೌರ್ಬಲ್ಯಗಳನ್ನು ಆಧ್ಯಾತ್ಮಿಕ ಶಕ್ತಿಯಿಂದ ಮುಗಿಸುತ್ತೇನೆ. ನಾನು ಸದ್ಗುಣಗಳ ಸ್ತಂಭವಾಗುವುದರಲ್ಲಿ ಬ್ರಹ್ಮ ಬಾಬಾರನ್ನು ಅನುಸರಿಸುತ್ತೇನೆ. ನನ್ನ ಪ್ರಯತ್ನಗಳ ಮೂಲಕ ನಾನು ವಿಜಯದ ಮಾಲೆಯನ್ನು ಪಡೆಯುತ್ತೇನೆ. ನಾನು ಬಾಬಾರ ಸ್ಮೃತಿಯಲ್ಲಿ ಸ್ಥಿತನಾಗಿ ಈ ದೈವಿಕ ಉದ್ಯಾನದಲ್ಲಿ ಯಾರಿಗೂ ನೋವು ಆಗದಂತೆ ಸದಾ ನಾಜೂಕಾಗಿ ವರ್ತಿಸುತ್ತೇನೆ. ನಾನು ನನ್ನನ್ನು ಪರಿಶೀಲಿಸುತ್ತೇನೆ ಮತ್ತು ಎಲ್ಲಾ ಸೂಕ್ಷ್ಮ ಕಲ್ಮಶಗಳನ್ನು ತೆಗೆದುಹಾಕುತ್ತೇನೆ. ನಾನು ಸಂಸ್ಕಾರಗಳು ಮತ್ತು ಸನ್ನಿವೇಶಗಳ ಮೇಲೆ ವಿಜಯಶಾಲಿಯಾಗಿದ್ದೇನೆ. ನಾನು ದುಃಖವನ್ನು ಹೋಗಲಾಡಿಸುವವನು ಮತ್ತು ಸಂತೋಷವನ್ನು ನೀಡುವವನು. ನಾನು ಆಧ್ಯಾತ್ಮಿಕ ರತ್ನದಂತೆ ದೈವಿಕ ಉದ್ಯಾನದಲ್ಲಿ ಹೊಳೆಯುತ್ತೇನೆ. ನಾನು ಆತ್ಮಪ್ರಜ್ಞೆಯ ಶಕ್ತಿಯನ್ನು ಆಳವಾಗಿ ಅನುಭವಿಸುತ್ತೇನೆ. ನಾನು ಮೌನದಲ್ಲಿ ನನ್ನನ್ನು ಸ್ಥಿರಗೊಳಿಸುತ್ತೇನೆ ಮತ್ತು ಶಾಂತಿಯನ್ನು ಹರಡುತ್ತೇನೆ. ನಾನು ನಿರ್ಭಯನಾಗಿರುತ್ತೇನೆ, ಸರ್ವಶಕ್ತನನ್ನು ಸ್ಮರಿಸುತ್ತೇನೆ. ದೇವರ ಬೋಧನೆಗಳಿಂದ ನಾನು ದೇವತೆಯಾಗಿ ಅರಳುತ್ತಿದ್ದೇನೆ. ನಾನು ಬಾಬಾರ ಬೋಧನೆಗಳನ್ನು ನನ್ನ ಜೀವನದ ಬೆಳಕಾಗಿ ಪರಿಗಣಿಸುತ್ತೇನೆ. ನಾನು ದೇವರ ನಿಜವಾದ ಮಗು, ಲೌಕಿಕ ಮೋಹಗಳಿಂದ ಮುಕ್ತ. ನಾನು ದೈವಿಕ ಜ್ಞಾನದ ಮೂಲಕ ಭಿಕ್ಷುಕರನ್ನು ರಾಜ್ಕುಮಾರರನ್ನಾಗಿ ಪರಿವರ್ತಿಸುತ್ತೇನೆ. ನಾನು ವಾತಾವರಣದಲ್ಲಿ ಆತ್ಮಪ್ರಜ್ಞೆಯ ವಿಕಿರಣವನ್ನು ಹರಡುತ್ತೇನೆ. ನಾನು ಶುದ್ಧ ಕಂಪನಗಳನ್ನು ಮತ್ತು ದೈವಿಕ ಮನೋಭಾವವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಪರಿವರ್ತನೆಯನ್ನು ಪ್ರೇರೇಪಿಸುವ ಶಕ್ತಿಶಾಲಿ ಆತ್ಮ.
ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಎಂದಿಗೂ ನಿರಾಶೆಗೊಳ್ಳುವುದಿಲ್ಲ. ನಾನು ತಂದೆಯ ಆಧ್ಯಾತ್ಮಿಕ ಗುರಾಣಿಯಿಂದ ರಕ್ಷಿಸಲ್ಪಟ್ಟಿದ್ದೇನೆ. ನಾನು ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ಜ್ಞಾನವನ್ನು ದಾನ ಮಾಡುತ್ತೇನೆ ಮತ್ತು ಮಾನವ ಆತ್ಮಗಳನ್ನು ದೇವತೆಗಳಾಗಿ ಪರಿವರ್ತಿಸುತ್ತೇನೆ. ನಾನು ದೇಹವಾಗಿ ಅಲ್ಲ, ಆತ್ಮವಾಗಿ ಸ್ವಾಭಿಮಾನದಿಂದ ಬದುಕುತ್ತೇನೆ. ನಾನು ದೇವರ ಅತ್ಯಂತ ಸುಂದರವಾದ ಸೃಷ್ಟಿಯ ಭಾಗ. ನಾನು ಪ್ರೀತಿಯಿಂದ ಅಪರಿಮಿತ ಯಾಗದಲ್ಲಿ ಸೇವೆ ಸಲ್ಲಿಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಪ್ರಯತ್ನಗಳ ಮೂಲಕ ಭಾರತವನ್ನು ಉನ್ನತೀಕರಿಸುತ್ತೇನೆ. ಯಾವುದೇ ದೌರ್ಬಲ್ಯಗಳು ನನ್ನ ಮೇಲೆ ಆಳ್ವಿಕೆ ನಡೆಸಲು ನಾನು ಬಿಡುವುದಿಲ್ಲ. ನಾನು ಬಾಬಾರಂತೆ ನಿರ್ಲಿಪ್ತ ಮತ್ತು ಪ್ರೀತಿಯವನು. ನಾಟಕದಲ್ಲಿ ನಾನು ಶಾಂತಿಯುತ ವೀಕ್ಷಕನಾಗಿಯೇ ಇರುತ್ತೇನೆ. ಗೆಲುವು ಮತ್ತು ಸೋಲಿನಲ್ಲಿ ನನ್ನ ಸಮತೋಲನವನ್ನು ಕಾಯ್ದುಕೊಳ್ಳುತ್ತೇನೆ. ನಾನು ನನ್ನ ಕರ್ಮಾತೀತ ಹಂತದತ್ತ ಸಾಗುತ್ತಿದ್ದೇನೆ. ನಾನು ಮೌನದ ಮೂಲಕ ದೈವಿಕ ಪರಿಮಳವನ್ನು ಹೊರಸೂಸುತ್ತೇನೆ. ನಾನು ಯಾವಾಗಲೂ ಪ್ರಥಮ ದರ್ಜೆಯ ಹೂವಿನಾಗಲು ಗುರಿಯನ್ನು ಹೊಂದಿದ್ದೇನೆ. ನಾನು ದೇವರ ಆಸ್ಥಾನದಲ್ಲಿ ಹೊಳೆಯುವ ವಜ್ರ. ನಾನು ನೆನಪು ಮತ್ತು ಶಕ್ತಿಯ ಸಾಕಾರ. ನಾನು ಹೋದಲ್ಲೆಲ್ಲ ದೈವಿಕ ಸಂತೋಷವನ್ನು ಹರಡುತ್ತೇನೆ. ನಾನು ಬಾಬಾರ ಸ್ಮರಣೆಯಿಂದ ಸತೋಪ್ರಧಾನನಾಗುತ್ತಿದ್ದೇನೆ. ನಾನು ನನ್ನ ಹಂತ ಮತ್ತು ಕಂಪನಗಳ ಮೂಲಕ ಸೇವೆ ಸಲ್ಲಿಸುತ್ತೇನೆ. ನಾನು ರಾಜಮನೆತನದ ಸ್ಥಾನಮಾನವನ್ನು ಪಡೆಯುವ ಬಾಬಾರ ಯೋಗ್ಯ ಮಗು. ನಾನು ನನ್ನ ಆತ್ಮವನ್ನು ನೆನಪು ಮತ್ತು ಶುದ್ಧತೆಯಿಂದ ಪೋಷಿಸುತ್ತೇನೆ. ನಾನು ಆತ್ಮಪ್ರಜ್ಞೆಯ ಜೀವನದ ಪ್ರಕಾಶಮಾನವಾದ ಉದಾಹರಣೆ. ನಾನು ದೇವರ ಜ್ಞಾನ ಮತ್ತು ಪ್ರೀತಿಯಿಂದ ಇತರರಿಗೆ ಮಾರ್ಗದರ್ಶನ ನೀಡುತ್ತೇನೆ. ನಾನು ಬಾಬಾರ ಪ್ರೀತಿ ಮತ್ತು ಸೇವೆಯಲ್ಲಿ ವಿಲೀನನಾಗಿದ್ದೇನೆ. ನಾನು ತಂದೆಯ ಸಹವಾಸದ ಮಾಧುರ್ಯವನ್ನು ಅನುಭವಿಸುತ್ತೇನೆ. ನಾನು ಆಧ್ಯಾತ್ಮಿಕ ಜ್ಞಾನದ ಮಹಾನ್ ದಾನಿ. ನಾನು ಆತ್ಮೀಯ ಬಾಬಾರ ದೃಷ್ಟಿಯಲ್ಲಿ ಸದಾ ಪರಿಪೂರ್ಣತೆಗಾಗಿ ಜಾಗ್ರತೆಯಿಂದ ನಡೆಯುವ ದೈವಿಕ ಸೇವಾಧಿಕಾರಿ. ನಾನು ಯಾರಿಗೂ ದುಃಖವನ್ನು ನೀಡುವುದಿಲ್ಲ.
ನಾನು ಇತರರಲ್ಲಿ ಶಾಂತಿ ಮತ್ತು ಪರಿಶುದ್ಧತೆಯ ಬೀಜಗಳನ್ನು ನೆಡುತ್ತೇನೆ. ನಾನು ಪ್ರತಿ ಉಸಿರಿನಲ್ಲಿಯೂ ಬಾಬಾರ ಉಪಸ್ಥಿತಿಯನ್ನು ಅನುಭವಿಸುತ್ತೇನೆ. ನಾನು ಪ್ರತಿದಿನ ನನ್ನ ಆಂತರಿಕ ಪರಿಮಳವನ್ನು ನೋಡಿಕೊಳ್ಳುತ್ತೇನೆ. ನಾನು ಸೌಕರ್ಯ ಮತ್ತು ವಿಶ್ರಾಂತಿಯ ಅವಲಂಬನೆಯಿಂದ ಮುಕ್ತನಾಗಿರುತ್ತೇನೆ. ನಾನು ದೇವರ ಸಾಧನ ಎಂಬ ಸಂಪೂರ್ಣ ಅರಿವಿನೊಂದಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಬಾಬಾರ ಪ್ರೀತಿಯ ಕಣ್ಣುಗಳಲ್ಲಿ ಉಳಿಯುತ್ತೇನೆ ಮತ್ತು ಅವನನ್ನು ಹೆಮ್ಮೆಪಡುವಂತೆ ಮಾಡುತ್ತೇನೆ. ನಾನು ಯೋಗದ ಬೆಂಕಿಯಲ್ಲಿ ನಿರಂತರವಾಗಿ ದೌರ್ಬಲ್ಯಗಳನ್ನು ಸುಡುತ್ತೇನೆ. ರಾಜಮನೆತನದ ಹಂತವನ್ನು ಹಿಡಿದಿಟ್ಟುಕೊಳ್ಳುವಾಗ ನಾನು ಹಗುರ ಮತ್ತು ವಿನಮ್ರನಾಗಿರುತ್ತೇನೆ. ಬಾಬಾರ ಸ್ಮರಣೆಯಿಂದ ನಾನು ಎಲ್ಲ ರೀತಿಯ ಮಾಯಾವನ್ನು ಜಯಿಸುತ್ತೇನೆ. ನಾನು ಆತ್ಮ, ಶಾಶ್ವತವಾಗಿ ಶಾಂತಿಯುತ ಮತ್ತು ಪರಿಶುದ್ಧ. ನಾನು ಪ್ರಾಮಾಣಿಕತೆ ಮತ್ತು ಪ್ರೀತಿಯಿಂದ ನನ್ನನ್ನು ಪರಿಶೀಲಿಸುತ್ತೇನೆ ಮತ್ತು ಬದಲಾಯಿಸಿಕೊಳ್ಳುತ್ತೇನೆ. ನನ್ನ ಆತ್ಮಪ್ರಜ್ಞೆಯ ಕಂಪನಗಳ ಮೂಲಕ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ದೈವಿಕ ಮನೆಗೆ ಮರಳಲು ನಾನು ಸದಾ ಸಿದ್ಧನಾಗಿರುತ್ತೇನೆ. ನಾನು ಜ್ಞಾನ ಮತ್ತು ದೈವಿಕ ಪ್ರೀತಿಯ ದೇವತೆ. ನಾನು ನನ್ನ ಆಂತರಿಕ ಹಂತವನ್ನು ಅಚಲವಾಗಿ ಮತ್ತು ಉನ್ನತವಾಗಿರಿಸುತ್ತೇನೆ. ನಾನು ಜ್ಞಾನ ಸಾಗರದ ಸಹವಾಸದಲ್ಲಿಯೇ ಇರುತ್ತೇನೆ. ನಾನು ಹಳೆಯ ಸಂಸ್ಕಾರಗಳ ಪ್ರಭಾವದಿಂದ ಮುಕ್ತನಾಗಿದ್ದೇನೆ. ಈ ಉನ್ನತ ಪ್ರಯಾಣದಲ್ಲಿ ನಾನು ಉತ್ಸಾಹಭರಿತನಾಗಿರುತ್ತೇನೆ. ಬಾಬಾರ ಮಗುವಾಗಿರುವ ಸಂತೋಷವನ್ನು ನಾನು ಅನುಭವಿಸುತ್ತೇನೆ. ನಾನು ಪ್ರತಿಕ್ಷಣವನ್ನು ಆಧ್ಯಾತ್ಮಿಕ ಅರಿವಿನಲ್ಲಿ ಬದುಕುತ್ತೇನೆ. ನಾನು ನೆನಪಿನ ಕೋಟೆಯಲ್ಲಿ ರಕ್ಷಿಸಲ್ಪಟ್ಟಿದ್ದೇನೆ. ನನ್ನ ರೂಪಾಂತರದ ಮೂಲಕ ನಾನು ಬಾಬಾರ ಆಶಯಗಳನ್ನು ಪೂರೈಸುತ್ತೇನೆ. ನಾಟಕ ಮತ್ತು ನನ್ನ ಪಾತ್ರದಲ್ಲಿ ನನಗೆ ಸಂಪೂರ್ಣ ನಂಬಿಕೆಯಿದೆ. ಹೊಸ ಜಗತ್ತನ್ನು ಸೃಷ್ಟಿಸುವಲ್ಲಿ ನಾನು ಸಹಾಯಕನಾಗುತ್ತೇನೆ. ನಾನು ಇಡೀ ವಿಶ್ವಕ್ಕೆ ದೇವರ ಬೆಳಕನ್ನು ಹೊರಸೂಸುತ್ತೇನೆ. ಅಪರಿಮಿತ ಕುಟುಂಬಕ್ಕೆ ಸೇವೆ ಸಲ್ಲಿಸುವಲ್ಲಿ ನಾನು ದಣಿವರಿಯಿಲ್ಲದೆ ಇರುತ್ತೇನೆ. ನಾನು ಈ ಜಗತ್ತನ್ನು ನನ್ನ ದೈವಿಕ ಪರಿಮಳದಿಂದ ಅಲಂಕರಿಸುತ್ತೇನೆ.
ನಾನು ಕತ್ತಲೆಗೆ ಬೆಳಕನ್ನು ತರುವ ಆತ್ಮ. ಬಾಬಾರ ಪ್ರೀತಿಯ ಸೂರ್ಯನ ಬೆಳಕಿನಲ್ಲಿ ನಾನು ಸಂಪೂರ್ಣವಾಗಿ ಅರಳುತ್ತೇನೆ. ನಾನು ಶಾಂತಿ ಮತ್ತು ಸಂತೋಷದ ಕಿರಣಗಳನ್ನು ಹರಡುತ್ತೇನೆ. ನಾನು ನನ್ನನ್ನು ಸುವರ್ಣಯುಗದ ರಾಜ್ಯಕ್ಕೆ ಅರ್ಹನನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ನನ್ನ ಮನಸ್ಸನ್ನು ಬಾಬಾಗೆ ಸುಂದರವಾದ ಉದ್ಯಾನವನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ನನ್ನ ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರಗಳನ್ನು ಪ್ರೀತಿಯಿಂದ ಆಳುತ್ತೇನೆ. ನಾನು ಸೂರ್ಯವಂಶದ ರಾಜ್ಯವನ್ನು ಪ್ರಯತ್ನದ ಮೂಲಕ ಸ್ಥಾಪಿಸುತ್ತಿದ್ದೇನೆ. ನಾನು ಸೌಲಭ್ಯಗಳನ್ನು ಸೇವೆಗಾಗಿ ಬಳಸುತ್ತೇನೆ, ಸೌಕರ್ಯಕ್ಕಾಗಿ ಅಲ್ಲ. ನಾನು ಯಾವುದೇ ಸ್ವಾರ್ಥ ಉದ್ದೇಶವಿಲ್ಲದೆ ಆಧ್ಯಾತ್ಮಿಕ ಸಂಪತ್ತನ್ನು ಹಂಚಿಕೊಳ್ಳುತ್ತೇನೆ. ನಾನು ನನ್ನ ಸಮಯ ಮತ್ತು ಆಲೋಚನೆಗಳನ್ನು ನಿಖರತೆಯಿಂದ ಬಳಸುತ್ತೇನೆ. ನಾನು ನನ್ನ ಆತ್ಮಪ್ರಜ್ಞೆಯ ಹಂತದ ಮೂಲಕ ಬಾಬಾನನ್ನು ಮಹಿಮೆಪಡಿಸುತ್ತೇನೆ. ನಾನು ನನ್ನ ಬುದ್ಧಿಯನ್ನು ವ್ಯರ್ಥ ಆಲೋಚನೆಗಳಿಂದ ಮುಕ್ತವಾಗಿರಿಸಿಕೊಳ್ಳುತ್ತೇನೆ. ನಾನು ಸತ್ಯದ ಶಕ್ತಿಯಿಂದ ಆತ್ಮಗಳನ್ನು ಜಾಗೃತಗೊಳಿಸುತ್ತೇನೆ. ನಾನು ನನ್ನ ನಡವಳಿಕೆಯ ಮೂಲಕ ಯಾಗಕ್ಕೆ ಗೌರವವನ್ನು ತರುತ್ತೇನೆ. ನಾನು ಆತ್ಮಗಳನ್ನು ಬಾಬಾನ ಬಳಿಗೆ ಸೆಳೆಯುವ ಆಧ್ಯಾತ್ಮಿಕ ಸೇವೆ ಸಲ್ಲಿಸುತ್ತೇನೆ. ನಾನು ಮಾಯೆಯ ಬಂಧನದಿಂದ ಮುಕ್ತನಾಗುತ್ತೇನೆ. ನಾನು ದೇವರ ನೇರ ವಿದ್ಯಾರ್ಥಿಯಾಗುವ ಅದೃಷ್ಟವನ್ನು ಆನಂದಿಸುತ್ತೇನೆ. ನಾನು ಯಾವಾಗಲೂ ಬಾಬಾನ ಸಹವಾಸದ ಅರಿವಿನಲ್ಲಿದ್ದೇನೆ. ನಾನು ನನ್ನ ಉಪಸ್ಥಿತಿಯ ಮೂಲಕ ವಾತಾವರಣವನ್ನು ಶುದ್ಧೀಕರಿಸುತ್ತೇನೆ. ನಾನು ದುಃಖ ಮತ್ತು ದ್ವಂದ್ವತೆಯನ್ನು ಮೀರಿ ಉಳಿಯುತ್ತೇನೆ. ನಾನು ತೃಪ್ತನಾಗಿರುತ್ತೇನೆ ಮತ್ತು ದೇವರ ಮೂಲಕ ಎಲ್ಲ ಆಸೆಗಳನ್ನು ಪೂರೈಸುತ್ತೇನೆ. ನಾನು ನನ್ನ ನಗುವಿನ ಮೂಲಕ ದೇವರ ಪ್ರೀತಿಯ ಸುಗಂಧವನ್ನು ಹರಡುತ್ತೇನೆ. ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಾನು ಯಾವಾಗಲೂ ಹರ್ಷಚಿತ್ತದಿಂದ ಇರುತ್ತೇನೆ. ನಾನು ಜಗತ್ತಿಗೆ ಭರವಸೆ ಮತ್ತು ಬೆಳಕನ್ನು ನೀಡುವವನು. ನಾನು ಕೊನೆಯವರೆಗೂ ನಿಜವಾದ ಸೇವಕನಾಗಿ ಉಳಿಯುತ್ತೇನೆ. ನಾನು ದೇವರ ಪ್ರೀತಿಯ ಅಮರ ಪ್ರತಿರೂಪವಾಗಿ ಸೇವೆ ಸಲ್ಲಿಸುತ್ತೇನೆ. ನಾನು ಪ್ರತಿ ದೃಶ್ಯದಲ್ಲೂ ನಿರ್ಲಿಪ್ತ ವೀಕ್ಷಕನಾಗಿ ಉಳಿಯುತ್ತೇನೆ. ನಾನು ದೈವಿಕ ಸ್ಪರ್ಶದಿಂದ ಕಬ್ಬಿಣವನ್ನು ಚಿನ್ನವಾಗಿ ಪರಿವರ್ತಿಸುತ್ತೇನೆ.
ನನ್ನ ಪ್ರಬಲ ಹಂತದ ಮೂಲಕ ಪ್ರೀತಿಯ ಮರಳುವಿಕೆಯನ್ನು ನಾನು ಪೂರೈಸುತ್ತೇನೆ. ನಾನು ಬಾಬಾರ ಕುತ್ತಿಗೆಯ ಸುತ್ತ ವಿಜಯದ ಹಾರವಾಗುತ್ತೇನೆ. ನಾನು ತಂದೆ ಬ್ರಹ್ಮನನ್ನು ಅನುಸರಿಸುತ್ತೇನೆ ಮತ್ತು ಸದ್ಗುಣಗಳ ಸ್ತಂಭವಾಗುತ್ತೇನೆ. ನಾನು ನನ್ನ ಮುಖ ವೈಶಿಷ್ಟ್ಯಗಳು ಮತ್ತು ಅದೃಷ್ಟದಿಂದ ಸೇವೆ ಸಲ್ಲಿಸುತ್ತೇನೆ. ನಾನು ಬಾಬಾರ ಉದ್ಯಾನದಲ್ಲಿ ನಕ್ಷತ್ರದಂತೆ ಹೊಳೆಯುತ್ತೇನೆ. ನಾನು ಬಾಬಾರ ಪ್ರಯತ್ನಗಳ ಫಲ, ಭೂಮಿಯ ಮೇಲಿನ ದೇವತೆ. ನಾನು ದೇವರ ಆಧ್ಯಾತ್ಮಿಕ ಉದ್ಯಾನದಲ್ಲಿ ಅರಳುತ್ತಿರುವ ಪರಿಮಳಯುಕ್ತ ಆತ್ಮ. ನನ್ನ ಸುತ್ತಲಿನ ಆತ್ಮಗಳಿಗೆ ನಾನು ಶಾಂತಿಯ ತಂಪಾದ ನೆರಳನ್ನು ತರುತ್ತೇನೆ. ನಾನು ಪವಿತ್ರ ಜ್ಞಾನದಿಂದ ಇತರರನ್ನು ಮೇಲಕ್ಕೆತ್ತುವ ದೇವತೆ. ನಾನು ನೆನಪಿನ ಹಾದಿಯಲ್ಲಿ ನಡೆಯುವಾಗ ಸಂತೋಷವನ್ನು ಅನುಭವಿಸುತ್ತೇನೆ. ಯಾವುದೇ ಮಾಯೆಯ ಬಿರುಗಾಳಿಯ ನಡುವೆಯೂ ನಾನು ಸ್ಥಿರ ಮತ್ತು ಪರಿಶುದ್ಧನಾಗಿರುತ್ತೇನೆ. ದೈವಿಕ ಪರಿಮಳವನ್ನು ಹರಡಲು ಬಾಬಾ ನನ್ನನ್ನು ಆರಿಸಿಕೊಂಡಿದ್ದಾರೆ. ನನ್ನ ಆತ್ಮೀಯ ಪರಿವರ್ತನೆಯ ಬೆಳಕು ಇತರರ ಹೃದಯಗಳಲ್ಲಿ ಶ್ರೇಷ್ಠತೆಗಾಗಿ ಸ್ಫೂರ್ತಿಯ ಕೆಂಪುಹನಿ ಹಾಸುತ್ತದೆ ಎಂಬ ಅರಿವು ನನ್ನಲ್ಲಿದೆ. ನಾನು ನನ್ನ ಆಂತರಿಕ ವಾತಾವರಣವನ್ನು ಸ್ವಚ್ಛ, ಶಾಂತ ಮತ್ತು ಪರಿಶುದ್ಧವಾಗಿ ಇಟ್ಟುಕೊಳ್ಳುತ್ತೇನೆ. ನಾನು ಬಾಬಾರ ಮಾರ್ಗದರ್ಶನವನ್ನು ನಂಬುತ್ತೇನೆ ಮತ್ತು ಯಾವಾಗಲೂ ಸಿದ್ಧನಾಗಿರುತ್ತೇನೆ. ನಾನು ಬಾಬಾರ ಕೈಯನ್ನು ಬಿಗಿಯಾಗಿ ಹಿಡಿದು ಎಂದಿಗೂ ಬಿಡುವುದಿಲ್ಲ. ನಾನು ಬಾಹ್ಯ ಕತ್ತಲೆಯಿಂದ ಪ್ರಭಾವಿತನಾಗದೆ ಆಂತರಿಕ ಬೆಳಕಿನಿಂದ ಹೊಳೆಯುತ್ತೇನೆ. ನಾನು ದೇವರ ಸೃಷ್ಟಿ ಎಂಬ ಅರಿವಿನಲ್ಲಿ ವಾಸಿಸುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಂದು ಆತ್ಮಕ್ಕೂ ನಾನು ಭರವಸೆ ಮತ್ತು ಸಂತೋಷವನ್ನು ನೀಡುತ್ತೇನೆ. ನಾನು ಆತ್ಮಪ್ರಜ್ಞೆಯ ಅಮರ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ನಾನು ಪರಿವರ್ತನೆಯ ಪ್ರಬಲ ಸಾಧನವಾಗಿ ಉಳಿದಿದ್ದೇನೆ. ನನ್ನ ಹೃದಯದಲ್ಲಿ ದೌರ್ಬಲ್ಯದ ಮುಳ್ಳು ಉಳಿಯಲು ನಾನು ಬಿಡುವುದಿಲ್ಲ. ನಾನು ಬಾಬಾರ ಸಂದೇಶವಾಹಕ, ಸತ್ಯದ ಬೀಜಗಳನ್ನು ಬಿತ್ತುತ್ತೇನೆ. ನಾನು ಸುವರ್ಣಯುಗದ ರಾಜ್ಯಕ್ಕೆ ನನ್ನ ಹಕ್ಕನ್ನು ನಂಬಿಕೆಯಿಂದ ಹೇಳಿಕೊಳ್ಳುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ದೈವಿಕ ಸುಗಂಧ ಮತ್ತು ಸ್ಪಷ್ಟತೆಯಿಂದ ತುಂಬುತ್ತೇನೆ. ನಾನು ಆಧ್ಯಾತ್ಮಿಕ ಸೇರುವಿಕೆಯ ಸಂತೋಷದಿಂದ ನಗುತ್ತೇನೆ. ನಾನು ಪ್ರತಿಕ್ಷಣವನ್ನು ಬಾಬಾರ ಸ್ಮರಣೆಯಲ್ಲಿ ಬಳಸುತ್ತೇನೆ.
ನಾನು ಸದ್ಗುಣಗಳಿಂದ ತುಂಬಿರುವ ಮಾಸ್ಟರ್ ಗಾರ್ಡನರ್ನ ಆರೈಕೆಯಲ್ಲಿ ಬೆಳೆಯುತ್ತೇನೆ. ನಾನು ಈಗ ಶಾಂತಿ ಮತ್ತು ಸಂತೋಷದ ಆನುವಂಶಿಕತೆಯನ್ನು ಅನುಭವಿಸುತ್ತೇನೆ. ನಾನು ದೇವರಿಂದ ಆರಿಸಲ್ಪಟ್ಟ ಪ್ರಪಂಚದ ಭರವಸೆ. ನಾನು ಈ ಕತ್ತಲೆಯ ಜಗತ್ತಿನಲ್ಲಿ ದೈವಿಕ ನಕ್ಷತ್ರವಾಗಿ ಹೊಳೆಯುತ್ತೇನೆ. ನಾನು ಬಾಬಾರ ನಿಧಿಯನ್ನು ಪ್ರೀತಿಯಿಂದ ಹಂಚಿಕೊಳ್ಳುವ ಆತ್ಮ. ನಾನು ಪರಿಶುದ್ಧತೆ ಮತ್ತು ಸೇವೆಯ ಮೂಲಕ ಪೂಜೆಗೆ ಅರ್ಹನಾಗುತ್ತೇನೆ. ನಾನು ವಿಶ್ವ ಪರಿವರ್ತನೆಯಲ್ಲಿ ಬಾಬಾರಿಗೆ ಸಹಾಯ ಮಾಡುವ ವಿನಮ್ರ ತೋಟಗಾರ. ನಾನು ನಿರಂತರ ಸ್ಮರಣೆಯಲ್ಲಿ ಉಳಿಯುತ್ತೇನೆ ಮತ್ತು ಆನಂದದ ಪ್ರಭಾವಲಯವನ್ನು ಸೃಷ್ಟಿಸುತ್ತೇನೆ. ನಾನು ಪ್ರತಿಯೊಂದು ದುಃಖವನ್ನು ಶಕ್ತಿಯ ಸುಗಂಧವಾಗಿ ಪರಿವರ್ತಿಸುತ್ತೇನೆ. ನಾನು ಅಮರ ತಂದೆಯ ಮಗು, ಎಂದೆಂದಿಗೂ ವಿಜಯಶಾಲಿ. ನಾನು ತಂದೆಯಿಂದ ಶಕ್ತಿಯನ್ನು ಪಡೆಯುತ್ತೇನೆ ಮತ್ತು ಧೈರ್ಯವನ್ನು ಹೊರಸೂಸುತ್ತೇನೆ. ನಾನು ಭ್ರಮೆಯಿಂದ ನಿರ್ಲಿಪ್ತನಾಗಿ ಸತ್ಯದಲ್ಲಿ ಆಳವಾಗಿ ಬೇರೂರಿದ್ದೇನೆ. ನಾನು ದೈವಿಕತೆಯ ಸುಗಂಧದೊಂದಿಗೆ ಮೌನವಾಗಿ ಸೇವೆ ಸಲ್ಲಿಸುತ್ತೇನೆ. ನಾನು ಎಲ್ಲ ರೀತಿಯಲ್ಲೂ ಪೂರ್ಣ, ಸಂಪೂರ್ಣ ಮತ್ತು ಆಶೀರ್ವಾದ ಪಡೆದಿದ್ದೇನೆ. ನಾನು ನನ್ನ ಶಾಶ್ವತ ಬೆಳಕಿನ ರೂಪದ ಅರಿವಿನಲ್ಲಿ ವಾಸಿಸುತ್ತೇನೆ. ನಾನು ವಿಜಯದ ಹಾರದಲ್ಲಿ ರತ್ನವಾಗುತ್ತೇನೆ. ನಾನು ಜಗತ್ತಿಗೆ ಅಡಿಪಾಯವಾಗುವಲ್ಲಿ ತಂದೆಯನ್ನು ಅನುಸರಿಸುತ್ತೇನೆ. ನಾನು ದೂರು ನೀಡುವುದಿಲ್ಲ. ನಾನು ಸವಾಲುಗಳನ್ನು ಅವಕಾಶಗಳಾಗಿ ಪರಿವರ್ತಿಸುತ್ತೇನೆ. ನಾನು ಪ್ರತಿ ಸಭೆಯಲ್ಲಿಯೂ ಆತ್ಮಪ್ರಜ್ಞೆಯ ಕಂಪನವನ್ನು ಹೆಚ್ಚಿಸುತ್ತೇನೆ. ನಾನು ನನ್ನ ಒಳಗಿನ ಉದ್ಯಾನವನ್ನು ಅಚ್ಚುಕಟ್ಟಾಗಿ, ಸ್ವಚ್ಛವಾಗಿ ಮತ್ತು ಶಕ್ತಿಯುತವಾಗಿ ಇಡುತ್ತೇನೆ. ನಾನು ಶಾಂತಿ, ಪ್ರೀತಿ ಮತ್ತು ನಿರ್ಭಯತೆಯಂತಹ ಸದ್ಗುಣಗಳನ್ನು ಸಾಕಾರಗೊಳಿಸುತ್ತೇನೆ. ನಾನು ಪ್ರತಿಯೊಂದು ಕ್ರಿಯೆಯನ್ನು ಶುದ್ಧ ಉದ್ದೇಶದಿಂದ ಪರಿಮಳಯುಕ್ತವಾಗಿಸುತ್ತೇನೆ. ನಾನು ಸ್ಮರಣೆಯ ಮೂಲಕ ಮುಕ್ತಿ ಮತ್ತು ಸಾರ್ವಭೌಮತ್ವವನ್ನು ಅನುಭವಿಸುತ್ತೇನೆ. ನಾನು ದೇವರ ಯಶಸ್ಸಿಗೆ ಜೀವಂತ ಉದಾಹರಣೆಯಾಗಿದ್ದೇನೆ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.